ಗುರುವೇ ನಮಃ. ಸದ್ಗುರು ಶ್ರೀ siddharoodha ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ನಮಸ್ಕರಿಸಿ ಇಂದು ಮೂರನೇ ಕಂತನ್ನು ಪ್ರಾರಂಭ ಮಾಡುತ್ತಿದ್ದೇವೆ. ಶ್ರೀ ಸದ್ಗುರು siddharoodhaರು ರಾಯಚೋಟಿ, ಆಂಧ್ರ ಪ್ರದೇಶದ ರಾಯಚೋಟಿ ದೇವಸ್ಥಾನ ಮತ್ತು ಮುಂತಾದೆಡೆಗಳಲ್ಲಿ ಸಂಚರಿಸಿ ಅಲ್ಲಿಂದ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸಿದರು. ಉಪವಾಸಾದಿ ವ್ರತಗಳೊಂದಿಗೆ ಗುರು ಸಾಕ್ಷಾತ್ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಗುರುವಿನ ಸಾಕ್ಷಾತ್ಕಾರ ಪಡಿಬೇಕು ಅನ್ನುವಂಥ ಒಂದು ಸಂಕಲ್ಪದೊಂದಿಗೆ ಅವರು ಅನೇಕ ದಿನ ಕದ್ರಿ ಮುಂತಾದ ಕ್ಷೇತ್ರಗಳಲ್ಲಿ ಪ್ರವಾಸವನ್ನು ಕೈಗೊಂಡರು. ಕೊನೆಗೊಂದು ದಿನ ಸುಸ್ತಾಗಿದ್ದರು, ಬಳಲಿದ್ರು, ತಲೆ ತಿರುಗಿದಂತಾಗಿ ಕೆಳಗೆ ಬೀಳ್ತಾರೆ. ಒಬ್ಬ ಮಹಾತ್ಮ ಪುರುಷನಾಗಿ ಅವರು ಜನಸಾಮಾನ್ಯರಂತೆ ಬದುಕಿ ಪಾದಯಾತ್ರೆ ಮಾಡಿ ಮಠ ಮಂದಿರಗಳಿಗೆ ಸಾಧು ಸತ್ಪುರುಷರಿಗೆ ಭೇಟಿಯಾಗುತ್ತಾ ಬ್ರಹ್ಮಜ್ಞಾನವನ್ನು ಪಡೆಯಬೇಕು ಅನ್ನುವಂಥ ಒಂದು ದೃಷ್ಟಿಯಲ್ಲಿ ಮುನ್ನಡೆದು ಪ್ರಾರಂಭ ಮಾಡಿದ ಅವರ ತೀರ್ಥಯಾತ್ರಾ ನಡೀತಾನೆ ಇರುತ್ತದೆ. ನಂತರ ಅಲ್ಲಿ ಅವರು ಮುಚ್ಚಿದಂಥ ಕಣ್ಣುಗಳಿಂದ ನೀರು ಹರಿಯುವುದನ್ನು ಸಾಧು ವೇಷದಲ್ಲಿರುವ ಒಬ್ಬ ಗುರುವು ಬಂದು ನೋಡಿ ಸ್ವತಃ ಮಾತನಾಡಿಸುತ್ತಾರೆ. ವಿಷಯವನ್ನು ಕೇಳಿದ ನಂತರ, ನೀನು ಈಗಲೇ ಗುಡಗಂಟಿ ಎಂಬ ಗ್ರಾಮದಲ್ಲಿ ಅಮರಗುಂಡ ಮಲ್ಲಿಕಾರ್ಜುನ ಕ್ಷೇತ್ರ ಅನ್ನುವಂಥ ಒಂದು ಕಟ್ಟಿಮಠ ಅನ್ನುವಂಥ ಒಂದು ಗುಡಗಂಟಿಯಲ್ಲಿ ಮಲ್ಲಿಕಾರ್ಜುನ ಕ್ಷೇತ್ರ ಹೋಗಿ ಅಲ್ಲಿ ಕಟ್ಟಿಮಠದ ಪಟ್ಟದ ಸ್ವಾಮಿಗಳಿಗೆ ಭೇಟಿಯಾಗಬೇಕು. ಅಲ್ಲಿ ಶ್ರೀ ಗಜದಂಡ ಮಹಾಸ್ವಾಮಿಗಳು ಅನ್ನುವರು ನಿನಗೆ ಬ್ರಹ್ಮಜ್ಞಾನವನ್ನು ದಯಪಾಲಿಸಲು ಸೂಕ್ತರು ಇರುತ್ತಾರೆ. ಅಂಥ ಒಬ್ಬ ದೊಡ್ಡ ಮಹಾಸ್ವಾಮಿಗಳಲ್ಲಿ ನಿನಗೆ ಭೇಟಿಯಾದರೆ ನಿನ್ನ ಈ ಸಂಕಲ್ಪ ಪೂರೈಸುತ್ತದೆ ಎಂದು ಹೇಳಲಾಗಿ ಸದ್ಗುರು ಶ್ರೀ siddharoodhaರು ಅಲ್ಲಿಂದ ಮತ್ತೆ ಪ್ರವಾಸವನ್ನು ಕೈಗೊಂಡಿರ್ತಾರೆ. ಅದರಂತೆ ಶ್ರೀಗಳು ಗಜದಂಡ ಸ್ವಾಮಿಗಳನ್ನು ಭೇಟಿ ಮಾಡುತ್ತಾರೆ. ಸದ್ಗುರುಗಳಿಂದ ನನ್ನನ್ನು ಸಂಸಾರ ಸಾಗರದಾಚೆಗೆ ಪಾರು ಮಾಡಲು ಆಗಬೇಕಾಗಿದೆ ಎಂದು ವಿನಂತಿ ಮಾಡಿಕೊಳ್ಳುತ್ತಾರೆ. ಸದ್ಗುರುಗಳು ತನ್ನನ್ನು ಉದ್ಧಾರ ಮಾಡಲು ಆ ಮಹಾಗುರುಗಳಿಗೆ ವಿನಂತಿಸುತ್ತಾರೆ. ಗಜದಂಡ ಮಹಾಸ್ವಾಮಿಗಳಿಗೆ ವಿನಂತಿಸುತ್ತಾರೆ. ಜೀವರಿಗೆ ಜ್ಞಾನದತ್ತವಾದಂಥ ತಮ್ಮಂಥ ಅವರಿಗೆ ದೇಶೋದ್ಧಾರಕ್ಕಾಗಿ ನಾನು ಸಹ ಜೀವನ ಮುಡಿಪಾಗಿಡಲು ಶಕ್ತನಾಗಿದ್ದರಿಂದ ಮಹಾಸ್ವಾಮಿಗಳು ಕೃಪೆ ತೋರಬೇಕು ಎಂದು ವಿನಂತಿಸಿಕೊಳ್ಳುತ್ತಾರೆ. ಸದ್ಗುರು ಗಜದಂಡ ಮಹಾಸ್ವಾಮಿಗಳು ಶ್ರೀ ಸದ್ಗುರು siddharoodha ಸ್ವಾಮಿಗಳು ಹೇಳಿದ್ದನ್ನೆಲ್ಲ ಕೇಳಿಸಿಕೊಂಡು ಅಲ್ಲಿ ಸಾಕಷ್ಟು ದಿನದವರೆಗೆ ಅವರ ಹತ್ತಿರ ಅವರನ್ನು ತಮ್ಮ ಹತ್ತಿರ ಇಟ್ಟುಕೊಂಡು ಅವರಿಗೆ ಸಾಕಷ್ಟು ದಿನಗಳವರೆಗೆ ಪರೀಕ್ಷೆಯನ್ನು ಮಾಡುತ್ತಾರೆ. ಆಶ್ರಮದ ಎಲ್ಲ ಕೆಲಸಗಳನ್ನು ಮಾಡುತ್ತಾ ಮಹಾಸ್ವಾಮಿಗಳ ಸೇವೆಯಲ್ಲಿ ಮಗ್ನರಾಗಿ ಮಹಾಗುರುಗಳಿಗೆ ನಿಷ್ಠರಾಗಿ ಸಿದ್ಧಾನೆ, ಭಗವತಿ ವಿವರಣೆ ಇಂಥ ಮುಂತಾದ ಅನೇಕ ದೊಡ್ಡ ದೊಡ್ಡ ಗ್ರಂಥಗಳನ್ನು ಹಾಗೂ ಅನೇಕ ಗ್ರಂಥ ಪಠಣದಲ್ಲಿ ಚರ್ಚೆ ಮಾಡಿ ಪಾರಂಗತರಾಗುತ್ತಾರೆ. ಬ್ರಹ್ಮವಿದ್ಯೆ ಬಗ್ಗೆ ನಿರರ್ಗಳವಾಗಿ ನುಡಿಯುವಂಥವರಾಗುತ್ತಾರೆ. ಸುಬ್ಬಯ್ಯ ಶಾಸ್ತ್ರಿಗಳು ಮತ್ತು ಅಲ್ಲಿ siddharoodha ಸದ್ಗುರುಗಳು ಅಲ್ಲಿ ಚರ್ಚೆಯಲ್ಲಿ ಭಾಗವಹಿಸುತ್ತಾರೆ. ಜ್ಞಾನ, ನಿರಭಿಮಾನ ಸ್ಥಿತಿ, ಅನನ್ಯ ಭಾವದಿಂದ ಮಾಡಿದ ಸೇವೆ, ಭಕ್ತಿ, ಸದ್ಗುಣ ಎಲ್ಲವನ್ನು ಮೆಚ್ಚಿ ಸಿದ್ಧಾರೂಢರಿಗೆ ಮಹಾ ಗುರುಗಳು ಗಜದಂಡ ಸ್ವಾಮಿಗಳು ಅನೇಕ ರೀತಿಯಿಂದಲೂ ಪ್ರತಿದಿನವೂ ಅವರ ತತ್ವಜ್ಞಾನವನ್ನು ಪರೀಕ್ಷೆ ಮಾಡುತ್ತಿರುತ್ತಾರೆ. ಸ್ವಾಮಿಗಳು ಮತ್ತು ಅಲ್ಲಿ ಶಾಸ್ತ್ರಿಗಳು ಸೇರಿಕೊಂಡು ತತ್ವಜ್ಞಾನವನ್ನು ಚರ್ಚಿಸಿ ಅನೇಕ ಸಭೆಗಳನ್ನು ನಡೆಸುತ್ತಾರೆ. ಸದ್ಗುರುಗಳಿಗೆ ಸಭೆಗೆ ಬಂದವರೆಲ್ಲರೂ ಸೇರಿ ಸಾಕ್ಷಾತ್ ಶಿವರೂಪಿಯೇ ಈ ಸದ್ಗುರು ಎಂದು ಹೇಳಿ ಹೊಗಳುತ್ತಾರೆ. ಗಜದಂಡ ಶ್ರೀಗಳು ಆನಂದಮಯವಾಗಿ ಶಿಷ್ಯರಿಗೆ siddharoodha ಎಂದು ಕರೆದು ಬಿಡುತ್ತಾರೆ. ಅಂದಿನಿಂದಲೇ ಬಾಲಸಿದ್ಧರು siddharoodha ಎಂದು ನಾಮಾಂಕಿತರಾಗಿದರು. ಇಲ್ಲಿಯವರೆಗೂ ಸಿದ್ದರಾಮ, ಬಾಲಸಿದ್ಧ, ಸಿದ್ಧ ಹೀಗೆಲ್ಲ, ಬಾಲಸ್ವಾಮಿ ಹೀಗೆಲ್ಲ ಕರೆಸಿಕೊಳ್ಳುತ್ತಿದ್ದ ಬಾಲಸಿದ್ಧರು ಅಂತೂ ಚಿಕ್ಕ ವಯಸ್ಸಿನಲ್ಲಿ ಬ್ರಹ್ಮಜ್ಞಾನ ಪಡೆಯಲು ಹಾಗೂ ವೈರಾಗ್ಯ ಜೀವನದಿಂದ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಭಕ್ತ ಜನರಿಗೆ ಮಾರ್ಗದರ್ಶನ ನೀಡಿ ಉದ್ಧಾರ ಮಾಡಲು ಅಚಲ ನಂಬಿಕೆಯಿಂದ ಮುನ್ನಡೆಯುತ್ತಾರೆ. ಇಂಥ ವೈರಾಗ್ಯದ ನಿರ್ಧಾರದಿಂದ ದೇಶ ಸಂಚಾರವನ್ನು ಮುಂದುವರಿಸುತ್ತಾರೆ. ಇಂಥ ಮಹಾತ್ಮರು ಸಂಚರಿಸಿದ ತಪಗೈದ ಮಠ ಸ್ಥಳ ಈಗ ನೋಡಲು ನಮಗೆ ಸಿಗುತ್ತವೆ ಎಂಬುದೇ ನಮ್ಮ ಪುಣ್ಯ. ಕೆಲವರು ಶ್ರಾವಣದಲ್ಲಿ ಸದ್ಗುರುಗಳ charitre ಓದಲಿಕ್ಕೆ ಪ್ರಾರಂಭ ಮಾಡುತ್ತಾರೆ. ಇನ್ನು ಕೆಲವರು ನವರಾತ್ರಿ, ಶಿವರಾತ್ರಿ ಹಾಗೂ ಕೆಲವರು ತಮಗೆ ಕಷ್ಟ ಬಂದೊದಗಿದಾಗ, ಬದುಕಲ್ಲಿ ಬೇಸರಿಕೆ ಬಂದಾಗ ಅಜ್ಜನವರ ಕಥಾಮೃತ ಎಂಬ ಪುಸ್ತಕವನ್ನು 7 ದಿನಗಳಲ್ಲಿ ಓದುವ ಅಭ್ಯಾಸವನ್ನು ಇಟ್ಟುಕೊಂಡಿದ್ದಾರೆ. ಪುಸ್ತಕ ಓದಿದವರಿಗೆ ಕೇಳಲಾಗಿ ಮಠಕ್ಕೆ ಬಂದ ಭಕ್ತರು ಹೇಳುವುದು ಒಂದೇ, ನಮಗೆ ಕಷ್ಟ ಬಂದಾಗ ನಾವು ಸಂಕಲ್ಪ ಮಾಡಿಕೊಂಡು ಪುಸ್ತಕವನ್ನು ಓದುತ್ತೇವೆ. ಅಜ್ಜನವರು ಹೇಳಿದಂತೆ ನಮಃ ಶಿವಾಯ, ಓಂ ನಮಃ ಶಿವಾಯ, ಶಿವಾಯ ನಮಃ ಅನ್ನುವಂಥ ಈಶ್ವರ ಶಿವ ಧ್ಯಾನ ಮಂದಿರವಾಗಿದ್ದಂಥ ಈ ಮಠದಲ್ಲಿ ಆದರೂ ಆಗಲಿ, ಮನೆಯಲ್ಲಾದರೂ ಆಗಲಿ, ಮನಸ್ಸಿನಲ್ಲಿ ಆದರೂ ಆಗಲಿ ನಾವು ನಾಮಸ್ಮರಣೆ ಮಾಡುತ್ತೇವೆ. ನಾವು ಕಷ್ಟಗಳಿಂದ ಪಾರಾಗಿದ್ದೇವೆ. ಅನೇಕ ವರ್ಷಗಳಿಂದ ನಾವು ಅಜ್ಜನವರಿಗೆ ಈ ಮಠಕ್ಕೆ ಬರುವುದು, ಪೂಜೆ ಮಾಡಿಸಿಕೊಳ್ಳುವುದು, ಜಾತ್ರೆಗೆ ಬರುವುದು ನಡೆಸಿಕೊಂಡು ಬಂದಿದ್ದೇವೆ. ನಮ್ಮ ಹಿರಿಯರ ಕಾಲದಿಂದ ನಾವು ಅಜ್ಜನವರ ಆಶೀರ್ವಾದದಿಂದ ಚೆನ್ನಾಗಿದ್ದೇವೆ ಎಂದು ಹೇಳುತ್ತಾರೆ. ಓದುತ್ತಾ ಓದುತ್ತಾ ಹೋದಂತೆ 7 ದಿನದಲ್ಲಿ ಸಲೀಸಾಗಿ ಕತೆ ಮುಂದೆ ಮುಗಿಯುತ್ತದೆ. ಕಥೆಯು ಮುಗಿಯುತ್ತಿದ್ದಂತೆ, ಪುಸ್ತಕ ಓದದ್ದು ಮುಗಿಯುತ್ತಿದ್ದಂತೆ ನಮಗೆ ಬಂದ ಸಮಸ್ಯೆಗಳು, ಕಷ್ಟಗಳು ಪರಿಹಾರವಾಗುತ್ತವೆ ಅಂತ ಅನೇಕರು ತಮ್ಮ ಜೀವನದ ಅನುಭವವನ್ನು ಹೇಳಿದ್ದಾರೆ. ತಾವು ಶಾಂತಿ ನೆಮ್ಮದಿ ಪಡೆದಿದ್ದಕ್ಕಾಗಿ ಅನೇಕರು ಹೇಳಿದ್ದಾರೆ. ತಾವು ಸಮಸ್ಯೆಯಿಂದ ಭಯದಿಂದ ನಿರ್ಭೀತರಾಗಿದ್ದರಿಂದಲೇ ಸಹಸ್ರ ಸಹಸ್ರ ಭಕ್ತರು ದೇಶ ವಿದೇಶದಿಂದಲೂ ಬಂದು ದೇವಸ್ಥಾನದಲ್ಲಿ ಪೂಜೆಗೈಯುತ್ತಾರೆ. ಶಿವರಾತ್ರಿಯಲ್ಲಿ ಅನೇಕರು 2 ದಿವಸ, 1 ದಿವಸ, 3 ದಿವಸ ಹೀಗೆ ಇಲ್ಲೇ ಇದ್ದು ಅಜ್ಜನವರ ನಾಮಸ್ಮರಣೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಪ್ರತಿ ಸೋಮವಾರ ಭಕ್ತರು ಹೆಚ್ಚು ಹೆಚ್ಚಾಗಿ ಇಲ್ಲಿ ಬರುತ್ತಾರೆ. ಹುಬ್ಬಳ್ಳಿ ಎಂದರೆ siddharoodha ಮಠ. siddharoodha ಮಠ ಇಲ್ಲವೆಂದರೆ ಹುಬ್ಬಳ್ಳಿ ಇಲ್ಲ. ಹುಬ್ಬಳ್ಳಿ ಎಂದ ತಕ್ಷಣ siddharoodha ಮಠ ಅಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿದೆ.
ಸಿದ್ಧಾರೂಢರು ಪ್ರವಾಸದಲ್ಲಿ ಅನೇಕ ಸ್ಥಳಗಳಿಗೆ, ದೇವಾಲಯಗಳಿಗೆ ಭೇಟಿ ನೀಡಿದರು. ಮಹಾತ್ಮರನ್ನು ಭೇಟಿಯಾದರು. ಸ್ನಾನ ಮಾಡುತ್ತಿರುವ ಭಕ್ತನೊಬ್ಬನಿಗೆ ಒಂದು ಸಾರಿ ದೇಹ ಮಲಿನ ಎಂದು ಸ್ನಾನ ಮಾಡುತ್ತಿರುವೆಯೋ ಇಲ್ಲ ಹೇಗೆ ಎಂದು ಪ್ರಶ್ನೆ ಕೇಳುತ್ತಿದ್ದರು. ಆವಾಗ ಅವರು ಏನು ಎಂದು ವಿಚಾರಿಸಲಾಗಿ 9 ದಿನ ಉಪವಾಸಕ್ಕಾಗಿ ತಪೋಭೂಮಿಯನ್ನು ಆರಿಸಿಕೊಂಡು ಆ ಉಪವಾಸ ವ್ರತದಲ್ಲಿ ಅನ್ನುವ ಭವದಲ್ಲಿ ದೇಹ ಆರೋಗ್ಯ, ದೇಹ ಅಭಿಮಾನ ಮತ್ತು ಆತ್ಮ ಮನಸ್ಸು ಎಂಬೆಲ್ಲರ ಅನುಭವವನ್ನು ಸ್ವತಃ ಅವರು ವಿವರಿಸಿ ಹೇಳುತ್ತಾರೆ. ಶರೀರ, ದೇಹ, ಆತ್ಮ, ಮನಸ್ಸು, ಪೂಜೆ, ಧ್ಯಾನ, ಅಸ್ತಿತ್ವ, ನಾಸ್ತಿತ್ವ, ಬುದ್ಧಿ, ನಾಸ್ತಿ, ಕಲ್ಪನೆ, ವಿಕಲ್ಪ, ಹೀಗೆ ಅನೇಕ ವಿಷಯಗಳ ಬಗ್ಗೆ ಎಲ್ಲಿ ಯಾವ ದೇವಸ್ಥಾನ, ಯಾವ ಕ್ಷೇತ್ರಗಳಿಗೆ, ಯಾವ ಎಂಥ ಸಾಧು ಸತ್ಪುರುಷಗಳಿಗೆ ಭೇಟಿಯಾದಾಗಲೂ ವಿಚಾರಿಸುತ್ತಿದ್ದರು, ಚರ್ಚಿಸುತ್ತಿದ್ದರು, ಚಿಂತಿಸುತ್ತಿದ್ದರು, ತಿಳಿದುಕೊಳ್ಳುತ್ತಿದ್ದರು. ತಮಗೆ ತಿಳಿದಿರುವುದನ್ನು ಹೇಳಿ ಅವರೆಲ್ಲರ ಕಡೆಯಿಂದ ತಾವು ಶಹಬಾಸ್ಗಿರಿ ಪಡೆದುಕೊಳ್ಳುವಂಥಷ್ಟರ ಮಟ್ಟಿಗೆ ತತ್ವಜ್ಞಾನಿಯಾಗಿ ಹೊರಹೊಮ್ಮಿದರು. ಊಟ ಉಪಚಾರಗಳ ಬಗ್ಗೆ ಅವರಿಗೆ ಗಮನವೇ ಇರುತ್ತಿರಲಿಲ್ಲ. ಅನೇಕ ಧರ್ಮಕ್ಷೇತ್ರಗಳಲ್ಲಿ ಅನೇಕ ಅನೇಕ ಸಾಧು ಸಂತರು, ಮಹಾತ್ಮರು ಮತ್ತು ಚರ್ಚೆಯಲ್ಲಿ ಪಾಲ್ಗೊಂಡ ಶಾಸ್ತ್ರಿಗಳು, ಬ್ರಾಹ್ಮಣರು ಮೊದಲು ಮಾಡಿ ಇವರಲ್ಲಿರುವ ಸಂಸ್ಕೃತ ಮತ್ತು ತತ್ವದ ಬಗ್ಗೆ ಕಾಳಜಿಯನ್ನು ಮತ್ತು ವಿದ್ಯೆಯನ್ನು, ಜ್ಞಾನವನ್ನು ನೋಡಿ ಕೊಂಡಾಡಿದರು. ಇವರು ಕಲಿಯುಗದಲ್ಲಿ ಶಿವನ ರೂಪ ಎಂದು ಕೊಂಡಾಡಿದರು. ಇವರು ಹೀಗೆ ಅಗಾಧ ಜ್ಞಾನ ಸಂಪತ್ತನ್ನು ಭಕ್ತರಿಗೆ ನೀಡಿದರು. ತಾವು ಸಂಪಾದಿಸಿದ್ದನ್ನು ಭಕ್ತರಿಗೆ ಚೆಲ್ಲಿ ಮುಂದೆ ನಡೆಯುತ್ತಿದ್ದರು. ಎಲ್ಲಿಯೂ ಒಂದು ಸಲವಾದರೂ ತಪ್ಪು ಮಾಡಲಿಲ್ಲ, ಅಸಹ್ಯ ಮಾತನಾಡಲಿಲ್ಲ, ನಾನು ಎಂಬ ಅಹಂಕಾರ ತೋರಲಿಲ್ಲ. ಚರ್ಚೆ ಹಾಗೂ ಕೀರ್ತನೆ ಭಾಷಣ ಎಲ್ಲಿ ಭಾಷೆಯಲ್ಲಿ ಹಿಂದೆ ಬೀಳಲೇ ಇಲ್ಲ. ಎಲ್ಲೆಲ್ಲಿ ಸಿದ್ಧಾರೂಢರು ಪ್ರವಾಸ ಮಾಡುವರೋ ಅಲ್ಲಿ ಭಕ್ತ ಜನರಿಗೆ ವಿಶೇಷ ಅರ್ಥ ಬರುವಂತೆ ಜ್ಞಾನವೃದ್ಧಿಗಾಗಿ ಭಾಷಣ ಹೇಳುವುದು ರೂಢಿಯಾಗಿತ್ತು. ಅನೇಕರು ಲಕ್ಷ್ಯ ವಹಿಸಿ ಶ್ರವಣ ಮಾಡಿ ಕೇಳಿಸಿಕೊಂಡು ಮುನ್ನಡೆಯುವಾಗ ತಿರುಕರಾಯನ ದೇವಾಲಯದಲ್ಲಿ siddharoodha ಸ್ವಾಮಿಗಳು ಕೆಲವು ದಿನಗಳಲ್ಲಿ ಅಲ್ಲಿ ಬರುವ ಭಕ್ತಾದಿಗಳನ್ನು ಸಂಕಷ್ಟಗಳನ್ನು ಅವರ ಪರಿಹಾರಕ್ಕಾಗಿ ಹೋಗಲಾಡಿಸಲು ಉಪದೇಶವನ್ನು ನೀಡುತ್ತಿದ್ದರು. ಅಲ್ಲಿ ಸಂಸಾರ, ಜೀವ, ಆತ್ಮ, ಬ್ರಹ್ಮವಿದ್ಯೆ ಮತ್ತು ಗುರುಸೇವೆ ಇಂಥ ವಿಷಯಗಳ ಬಗ್ಗೆ ಚರ್ಚೆಯಾಗಿತ್ತು ಅನ್ನುವಂಥ ಒಂದು ಅನೇಕ ಬ್ರಾಹ್ಮಣ ಶಾಸ್ತ್ರಿಗಳು ಕಠಿಣತಮ ಪ್ರಶ್ನೆಗಳನ್ನು ಕೇಳಿದ್ದಕ್ಕೂ ಸಾಕಷ್ಟು ಸಮಂಜಸವಾದಂಥ ಉತ್ತರವನ್ನು ನೀಡಿದ್ದರು ಎಂಬುದು ತಿಳಿದು ಬಂದಿದೆ. ಅಲ್ಲದೆ ಭವಬಂಧನ, ಮುಕ್ತಿ, ಮೋಕ್ಷ ಮುಂತಾದ ವಿಚಾರಗಳೊಂದಿಗೆ ಅವರು ಧ್ಯಾನ, ಯೋಗ, ಪ್ರಾಣಾಯಾಮದಿಂದ ದೇಹದ ಜಡತ್ವ ನಿವಾರಣೆಯಾಗಿ ಮನಸ್ಸಿನ ಚಂಚಲತೆ ಹೋಗಲಾಡಿಸುತ್ತದೆ ಎಂದು ಹೇಳುತ್ತಿದ್ದರು. ಸದ್ಭಕ್ತರು ಇಂಥ ವಿಚಾರ ವಿನಿಮಯ ಮಾಡಿಕೊಂಡು ತಮಗೆ ಮತ್ತು ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಕೊಂಡು ಧೈರ್ಯದಿಂದ ಮುನ್ನುಗ್ಗುತ್ತಿದ್ದರು. ಚಿದಂಬರ ದೀಕ್ಷಿತರ ಒಂದು ಸಂಪರ್ಕದಲ್ಲಿ ಬಂದ ನಂತರ ಅಲ್ಲಿ ಶಬ್ದಾರ್ಥಗಳ ಬಗ್ಗೆ ತತ್ವಮನೆ, ಉಪಾಸನ, ಪೃಥಕ್ ಜ್ಞಾನದಿಂದಲೇ ಕೈವಲ್ಯ ಮುಂತಾದ ವಿಷಯಗಳು ಚರ್ಚೆಗೆ ಬಂದವು. ವೇದಾಂತ ಶ್ರವಣದಿಂದ ಬುದ್ಧಿಯು ಶುದ್ಧವಾಗುತ್ತದೆ, ಅದಕ್ಕೆ ಬ್ರಹ್ಮವು ಸಾಕ್ಷಾತ್ಕಾರವಾಗುತ್ತದೆ. ಹೀಗೆ ಅಸ್ವಸ್ಥ ಬುದ್ಧಿಯ ಶುದ್ಧವಾಗಿ ತತ್ವದ ಲಕ್ಷಣಗಳೆಲ್ಲ ವ್ಯಾಪಿಸಿ ದುಃಖ ಬುದ್ಧಿಯ ದುರ್ಬುದ್ಧಿಯ ಅನಾವರಣಗಳೆಲ್ಲ ನಾಶವಾಗಿ ಬುದ್ಧಿಗೆ ಬ್ರಹ್ಮ ಸಾಕ್ಷಾತ್ಕಾರವಾಗುತ್ತದೆ. ಹೀಗೆ ದುಃಖವು ನಾಶವಾಗಿ ಸುಖವು ಹೊರಹೊಮ್ಮುತ್ತದೆ ಎಂದು ಶ್ರೀಗಳು ವಾಕ್ಯ ನೀಡಿದ್ದರು. ಮತ್ತೊಂದು ಸಾರಿ ಪಿಚ್ಚಣ್ಣಯ್ಯ ಶಾಸ್ತ್ರಿ, ರಾಮಭಟ್ಟರು, ತಿರ್ಕರಿ ಭಟ್ಟರು, ಗೋವಿಂದ ಭಟ್ಟರು, ಶಾಸ್ತ್ರಿಗಳು, ಸನ್ಯಾಸಿಗಳು, ಚಿದಂಬರ ದೀಕ್ಷಿತರು ಅನೇಕ ಶ್ರೀಗಳೊಂದಿಗೆ, ಸಾಧು ಸತ್ಪುರುಷರೊಂದಿಗೆ ಸಹಿತ ಆಧ್ಯಾತ್ಮ ವಿಚಾರಧಾರೆಯನ್ನು ಅವರು ಚರ್ಚಿಸಿ ಅದರಲ್ಲಿ ಪಾಲ್ಗೊಂಡರು. ಜೊತೆಗೆ ತಮ್ಮ ಜ್ಞಾನವನ್ನು ಚರ್ಚಿಸಿ ಅವರಿಗೂ ಹಂಚಿದರು. ಹೀಗೆ ಶ್ರೀಗಳು ತೀರ್ಥಕೂಟ ಮಾರ್ಗವಾಗಿ ಪ್ರವಾಸ ಮಾಡುತ್ತಾ ಉಡುಪಿಗೆ ಬಂದು ತಂಗಿದರು. ಮಾರ್ಗ ಮಧ್ಯೆಯೂ ಕಷ್ಟ ಕಾರ್ಪಣ್ಯಗಳನ್ನು ನಮ್ಮ ನಿಮ್ಮಂಥ ಜನಸಾಮಾನ್ಯರಂತೆ ಜೀವಿಸಿ ಅನುಭವಿಸಿ ಎಲ್ಲ ಜ್ಞಾನಗಳಿಂದಲೂ ಸೈ ಎನಿಸಿಕೊಂಡು ನಮ್ಮೆಲ್ಲ ಭಕ್ತರಿಗೆ ಶುಭವಾಗಲಿ ಎಂದು ಆಶೀರ್ವದಿಸಿದ ಪುಣ್ಯವಂತರು ಅವರು. ಅಂಥವರನ್ನು ಸ್ಮರಿಸುವುದು, ಅಂಥವರ ಚರಿತ್ರೆಯನ್ನು ಕೇಳುವುದೇ ನಾವು ಇವತ್ತು ಮಾಡುವಂಥ ಒಂದು ಈ ಕಲಿಯುಗದಲ್ಲಿ ಒಂದು ಸತ್ಕಾರ್ಯವಾಗಿದೆ ಎಂದು ಹೇಳುತ್ತಾ ಇಲ್ಲಿಗೆ ಮೂರನೇ ಕಂತನ್ನು ಮುಗಿಸುವುದರೊಂದಿಗೆ ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ಮುಂದಿನ ನಾಲ್ಕನೇ ಕಂತಿನಲ್ಲಿ ನಾವೆಲ್ಲ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.